ಹಾಯ್, ಹಲೋ ಪ್ರೀತಿಯ ವೀಕ್ಷಕರೇ, ಇದು New Holland 3630 Supertractor ಕೊಡೋದೈತಿ second hand. ಈ ವಿಡಿಯೋದಾಗ ಇದ್ರದ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. Preetham Tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೀವಿ. ಗೆಳೆಯರದ, New Holland 3630 Super second hand tractor ಕೊಡೋದೈತಿ. Company bumper ಐತಿ, ಹುಡ್ಡ ಮೀಡಿಯಮ್ದಾಗ ಐತಿ. 2017 ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ, ಇನ್ಶೂರೆನ್ಸ್ ರನ್ನಿಂಗ್ ಐತಿ. ಮತ್ತು 2017ರ ಮಾಡಲ್ ಗಾಡಿ ಆದ್ರೆ ಗಾಡಿ ಮಾತ್ರ ಭಾಳ ದುಡ್ದಿಲ್ಲ, ಬರೀ ಒಂದು 6000 ತಾಸು ಅಷ್ಟೇ ಕೆಲಸ ಮಾಡೈತಿ. ನಿಮಗೆ ಗಾಡಿ ಇಷ್ಟ ಆಯ್ತಂದ್ರೆ ತೊಗೋಬೋದು. ಲೊಕೇಶನ ನಾಂದೇಡ್, ಮಹಾರಾಷ್ಟ್ರ ಪಾಸಿಂಗ್ ಐತಿ. ಮಹಾರಾಷ್ಟ್ರ ಸೈಡ್ ಬರ್ತೈತಿ ನಾಂದೇಡ. ಅಲ್ಲೇ ಹೋಗಿ ಗಾಡಿ ನೋಡ್ಬೋದು ತೊಗೊಳೋರಾದ್ರೆ. ಮತ್ತು ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಟೈಟಲ್ದಾಗ ಮಾಲಕರ ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಯಾವುದೇ ರೀತಿ ಟೈಮ್ ಪಾಸ್ಗೋಸ್ಕರ ಕಾಲ್ ಮಾಡಬೇಡಿ. ಇದನ್ನು ಟ್ರ್ಯಾಕ್ಟರ್ ತೊಗೊಳೋರಿದ್ರೆ ಅಷ್ಟೇ ಫೋನ್ ಹಚ್ಚಿರಿ ಅಂತ ಹೇಳ್ಯಾರ. ನೀವು ಕೂಡ ಹಾಗೆ ಮಾಡಿ. ಮತ್ತು ನಿಮ್ಮ ಇಂಥ second hand trailer, tractor, JCB, bike ಹಳೆವು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ವಾಹನ ಕೂಡ ಯೂಟ್ಯೂಬ್ನ್ಯಾಗ ವಿಡಿಯೋಗಳು ಬರ್ತಾವೆ ಮತ್ತು ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇದು ನ್ಯೂ ಹಾಲೆಂಡ್ 2017 ಮಾಡಲ್ ಐತಿ. ಲೊಕೇಶನ್ ನಾಂದೇಡ, MH Maharashtra passing ಐತಿ. ಗಾಡಿ ಭಾಳ ರನ್ನಿಂಗ್ ಆಗಿಲ್ಲ, ಒಂದು 6000 ತಾಸು ಅಷ್ಟೇ ಕೆಲಸ ಮಾಡೈತಿ. ಮತ್ತು ಫಸ್ಟ್ ಓನರ, ಇನ್ಶೂರೆನ್ಸ್ ರನ್ನಿಂಗ್ ಐತಿ, ಪೇಪರ್ಸ್ ಎಲ್ಲ ಕ್ಲಿಯರ. ಟೋಟಲಾಗಿ ಹೇಳ್ಬೇಕಾದ್ರೆ ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಮೊದಲು ಲೊಕೇಶನ್ಗೆ ಹೋಗಿ ಗಾಡಿ ನೋಡಿರಿ, ಆಮೇಲೆ ಖರೀದಿ ಮಾಡ್ಕೊಳ್ರಿ. ಇಷ್ಟೆಲ್ಲ ಹೇಳ್ಬೇಕು, ಪ್ರೈಸ ಏನೈತಪ್ಪ ಅಂದ್ರೆ ಇದ್ರದ 4,70,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ತೊಗೋಬೋದು. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಗಾಡಿ ನೀವು ಮಾರಾಟ ಮಾಡೋರಿದ್ರ ಅಥವಾ ಕೊಂಡುಕೊಳ್ಳೋರಿದ್ರ ಅಥವಾ ಸೆಕೆಂಡ್ ಹ್ಯಾಂಡ್ ವಾಹನ, 1 ರೂಪಾಯಿನೂ ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡ್ಕೊಂಡು ಖರೀದಿ ಮಾಡ್ಕೊಳ್ರಿ, ಬೇಕಾದ್ರೆ ಮಾರಾಟ ಮಾಡಿರಿ ಅಂತ ತಿಳಿಸೋದ. ಮತ್ತು ಈ ಚಾನಲ್ದಾಗ ಇಂಥವು ಕಡಿಮೆ ರೇಟಿನ ವಾಹನಗಳ ವಿಡಿಯೋಗಳು ಹಾಕ್ತೀವಿ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ.